ಭಾಗವಹಿಸಿ ಭಾಗವಹಿಸಿದ್ದೀರಾ, ನಿಮ್ಮ ಅನುಭವಗಳನ್ನ ಮುಚ್ಚುಮರೆ ಇಲ್ಲದೆ ಹೇಳಿ.
ಮೇಡಮ್, ನಮ್ಮ ಈ ಹೋರಾಟ ಸುಮಾರು ಇನ್ನೂರ ಮೂವತ್ತ ಆರು ದಿನ ಆಯಿತು ನಾವು ಈ ಧರಣಿ ಕೂತ್ಕೊಂಡು ಈ ಸ್ಟೇಜ್ ಸ್ಟಾರ್ಟ್ ಮಾಡಿ. ನಾವು ಏನಕ್ಕೆ ಅಂದರೆ ಇವಾಗ ಈ ಭೂಮಿ ಬಂದಿರೋದು ಪಿತ್ರಾರ್ಜಿತ. ನಮ್ಗೆ ಯಾವುದೇ ಒಂದು ರೀತಿ ಬಡವ ಎಲ್ಲಿಂದನೂ ನಾವು ನಾವು ಸಂಪಾದನೆ ಮಾಡಿದರೆ ಅದ್ರ ಬಗ್ಗೆ ನಮ್ಗೆ ವ್ಯಾಲ್ಯೂ ಇರೋದು. ಬಟ್ ತಾತ ಮುತ್ತಾತ ಬಂದಿರೋದ್ರಿಂದ ನಾವು ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಜೊತೆಗೆ ನಮಗೆ ಇಲ್ಲಿ ರಾಜಕೀಯದ ಅವಶ್ಯಕತೆ ಇಲ್ಲ ಮೇಡಮ್. ನಮ್ಗೆ ಬೇಕಾಗಿರೋದೇನು ನಮ್ಮ ಭೂಮಿ. ಇಲ್ಲಿ ಪ್ರತಿಯೊಬ್ಬರನ್ನು ಕೃಷಿನ ನಂಬ್ಕೊಂಡಿದ್ದಾರೆ. ಜೊತೆಗೆ ಹೈನುಗಾರಿಕೆ ಅನ್ನೋದು ನಮ್ಮಲ್ಲಿ ಹೆಚ್ಚು ಇರೋದ್ರಿಂದ ನಮ್ಮ ಎಲ್ಲ ಮಹಿಳೆಯರು ಆರ್ಥಿಕವಾಗಿ ಆ ಹೈನುಗಾರಿಕೆಯಿಂದ ತುಂಬ ಮುಂದುವರೆದಿದ್ದಾರೆ. ರೇಷ್ಮೆ ಅನ್ನೋದು ತುಂಬ ಇದೆ ನಮ್ಮ ಕಡೆ. ಮತ್ತೆ ಎರಡು ಪಂಚಾಯತ್ಲೂ ಕೂಡ ಅಷ್ಟೇನೆ ಮರಗಳು, ತೆಂಗಿನ ಮರಗಳಿಂದ ಹಿಡಿದು ಎಲ್ಲ ಥರ ಮರ, ಅಡಿಕೆಯಿಂದ ಮತ್ತೆ ಮಾವು, ಸಪೋಟ ಪ್ರತಿಯೊಂದು ಎಲ್ಲ ಕಡೆಯಿಂದ ನಾವು.
ಇವತ್ತು ನೀವು ಸಮೃದ್ಧಿಯಾಗಿದ್ದೀರಾ, ಸರ್ಕಾರ ನಿಮ್ಮನ್ನು ಬಿಕಾರಿ ಮಾಡಕ್ ಹೊರಟಿದೆ.
ಹೌದು ಹೌದು, ಈಗ ನಾವು ಅವ್ರ ಅವ್ರ ಉದ್ದೇಶನೇ ಅಷ್ಟು. ಇಲ್ಲಿರುವಂಥ ಒಂಬತ್ತು ಸಾವಿರದ ಆರುನೂರು ಎಕರೆ ಏನಿದೆ ಇದರಲ್ಲಿ ಮೂರುವರೆ ಸಾವಿರ ಗೋಮಾಳ ಇದೆ. ಇದನ್ನೇ ಅವರ ಟಾರ್ಗೆಟ್ ಇರೋದು. ನಾವು ಅವು ನಮಗೊಂದು
ಗೋಮಾಳ ನಿಮಗ್ ಸೇರಿದ್ದು ಅಂತ ನೀವು ಹೇಳಿದೀರಾ ಅವರಿಗೆ?
ಇಲ್ಲ, ನಮ್ಗೆ ಸೇರಕ್ಕೆ ಏನಾದ್ರು ಸರ್ಕಾರ ಭೂಮಿ ಅಂತ ಇರುತ್ತಲ್ಲ ಮೇಡಮ್, ಅದು ಸರ್ ತೋರಿಸ್ತಾರಷ್ಟೇ, ಬಟ್ ಅವ್ರಿಗೆ ಸೇರ್ಕೊಳ್ಳುತ್ತದು.
ಅಲ್ಲ, ಜಾಗ ಸ್ಥಳ ಹ ಯಾರು ಇಲ್ಲಿ ನಿಮ್ಮ ಮೇ ನೇರವಾಗಿ ನಿಮ್ಗೆ ಯಾವ ರಾಜಕಾರಣಿ ಮೇಲೆ ಕೋಪ ಇರೋದು ಹೇಳಿ?
ಯಾಕಂದ್ರೆ ಈಗ ನಮ್ದನ್ನ ರಾಜಕೀಯ ಮೇಡಮ್, ನಾವು ಇಂಥ ಪಕ್ಷ ಇಂಥವ್ರಂತ ಕೋಪ ಇಲ್ಲ, ಟೋಟಲಿ ಎಲ್ಲಾನು ಒಂದೇ. ಯಾಕೆ ಅಂದ್ರೆ ಇವತ್ತು ಅವರು ರಾಜಕೀಯದವ್ರು ಬರ್ತಾರೆ, ಅವ್ರವ್ರ ಬೇಳೆ ಬೇಯಿಸ್ತಾರೆ, ಅಷ್ಟೇ ಇರೋದು ಉದ್ದೇಶ. ಇಲ್ಲಿ ಹಾಳಾಗ್ತಿರೋರು ಯಾರು? ನಾವು ಸಣ್ಣ ರೈತರುಗಳು, ಅದರಲ್ಲೂ ಬಡ ರೈತರು ಅಂತ ನಾವು ಈ ಕಡೆ ಇರೋರೆಲ್ಲ ಅಷ್ಟೇ. ಇವತ್ತು ಪ್ರತಿಯೊಂದು ಕಡೆನೂ ಇಂಡಸ್ಟ್ರಿಯಲ್ ಆಗಿದೆ. ಈಗ ನಲವತ್ತು ವರ್ಷದ ಮೇಲ್ಪಟ್ಟವ್ರನ್ನ ಯಾರನ್ನು ಕೆಲ್ಸಕ್ಕೆ ತಗೊಳ್ಳಲ್ಲ. ಈಗ ನಮಗೆಲ್ಲ ಉದ್ದೇಶ ಏನು, ನಮ್ಮ ಗುರಿ ಏನಂದ್ರೆ ಒಂದ್ ಎರಡು ಹಸು ಇದ್ರೆ ನಾವು ಜೀವನ ಮಾಡ್ತೀವಿ ಅನ್ನೋದು ನಮ್ಮ ಹೆಣ್ಮಕ್ಳದು ಒಂದು ಆಸೆ ಇದೆ.
ಅಂದ್ರೆ ಮಹಿಳೆಯರೇ ಇಲ್ಲಿ ಹೆಚ್ಚು ದುಡಿತಾ ಇರೋದು.
ಹೆಚ್ಚು ದುಡಿತಾ ಇರೋದು, ಆರ್ಥಿಕವಾಗಿ ಎಲ್ಲ ಸಬಲರಾಗಿದ್ದಾರೆ. ಪ್ರತಿಯೊಂದು ಸ್ವಸಹಾಯ ಸಂಘಗಳು ಎಲ್ಲ ಮುಂದುವರೆದಿದೆ ನಮ್ಗೆ ಇರೋದ್ರಿಂದ. ಯಾವುದೇ ರೀತಿ ಒಬ್ಬರ ಮೇಲೆ ಅವಲಂಬನೆ ಆಗದೆ ಗಂಡಸ್ರ ಮೇಲೆ ಹೆಣ್ಮಕ್ಳು ಎಲ್ಲ ನಾವು ಬದುಕ್ತೀವಿ ಅನ್ನೋದು ಅವರ ಉದ್ದೇಶ ಇದೆ. ನೀವು ಇದನ್ನೇ ಬಂದು ಕಿತ್ಕೊಬಿಟ್ರೆ ನಾವು ಇಲ್ಲಿಂದ ಎಲ್ಲಿಗೆ ಹೋಗೋಣ? ಇಷ್ಟು ಮಕ್ ನಾವು ಪೂರ್ವಾರ್ಜಿತ ತುಂಬಾ ವರ್ಷದಿಂದ ತಾತ ಮುತ್ತಾತ ಬಿಟ್ಟೋಗಿರೋ ಆಸ್ತಿನ ಬಿಟ್ಬಿಟ್ಟು ನಾವು ಎಲ್ಲಿಗೆ ಹೋಗೋದು? ಬೇರೆ ಕಡೆ ಇದೆಯಲ್ಲ ಮೇಡಮ್, ಮಾಡ್ಕೋಬೋದಲ್ಲ
ಈಗ ಡಿ ಈಗ ಈಗ ಉಪ ಮುಖ್ಯಮಂತ್ರಿಗಳು ಹೇಳ್ತಾ ಇದಾರೆ ನೀವು ಪ್ರತಿಭಟನೆ ಮಾಡ್ಕೋಬಹುದು, ಏನು ಮಾಡಕ್ಕಾಗಲ್ಲ ಅಂತಾರೆ. ಆದ್ರೆ ನೀವು ಅದಕ್ಕೆ ಉತ್ತರ ಏನು ಹೇಳ್ತೀರಾ ಮೇಡಮ್?
ಮೇಡಮ್. ಅದು ಈಗ ಯಾರೇ ಒಂದೇ ಒಂದು ಎಕ್ಸಾಂಪಲು, ಕೊಲೆ ಮಾಡಿರೋರು ನಾನು ಕೊಲೆ ಮಾಡಿ ಅಂತ ಹೇಳಲ್ಲ, ಅದಕ್ಕೆ ಏನಾದ್ರು ಒಂದು ಸಾಧಿಸ್ತಾ ಹಂಗೆ ಅವರು ಹೇಳ್ಕೊತಾ ಇರ್ತಾರೆ. ನಾವು ರಾಜಕೀಯದವ್ರ ಮಾತಿಗೆ ಬೆಲೆನೇ ಕೊಡಲ್ಲ. ನಾವು ನಾವು ರೈತರು, ನಾವು ಇಲ್ಲಿರೋರೆಲ್ಲನೂ ಒಗ್ಗಟ್ಟಾಗಿ ಈ ಹೋರಾಟ ನಾವು ಜಯ ಗಳಿಸೋವರೆಗೂ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನಾವು ಹಂಡ್ರೆಡ್ ಪರ್ಸೆಂಟು ಜಯ ಸಿಗೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಹೆಂಗೆ ನಮ್ಮನ್ನ ನೀವು ಕೂಗಿದ್ರು ಕೂಕೊಳ್ಳಿ ಏನು ಮಾಡೋಕ್ಕಾಗಲ್ಲ ಅಂದ್ರು ಅವರು ಕೂಡ ನಾನು ಮಾಡ್ತೀನಿ ಗ್ರೇಟರ್ ಬೆಂಗಳೂರು ಅಂತ ಹೇಳ್ಬೋದು, ಹೇಳ್ಕೊಬೋದಷ್ಟೇ, ಮಾಡೋಕ್ಕಾಗಲ್ಲ. ಬಂದು ನೋಡ್ಲಿ, ನಮ್ಮ ಭೂಮಿಗೆ ಕಾಲಿಡ್ಲಿ, ಆಮೇಲೆ ಮುಂದಿನ ಇದು ನಮ್ದು ಏನೇ ಆಗ್ಲಿ ನಾವೆಲ್ಲ ಒಗ್ಗಟ್ಟಿದ್ದೀವಿ ಮೇಡಮ್. ಆಗಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅಂದ್ರೆ ಮಹಿಳಾ ಶಕ್ತಿನ ಕೆಣಕ್ ನೋಡಿ ನಿಂತಿದ್ದೀರಾ.
ಕೆಳಕ್ ನೋಡ್ಲಿ, ನಾವು ಏನು ಉತ್ತರ ಕೊಡ್ಬೇಕೋ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ
ಹಾ, ಈ ಇವತ್ತು ನೀವು ಅವ್ರಿಗೆ ನಿಮ್ಮ ಶಕ್ತಿ ಹೇಳ್ತಾ ಇದ್ದೀರಾ, ಯಾಕೆ ಇವ್ರಿಗೆ ಎಲೆಕ್ಷನ್ ಬಂದಾಗ ನೀವು ಅವ್ರ ಮಾತಿಗೆ ಮರಳಾಗ್ತೀರಾ?
ಮೇಡಮ್. ಯಾವುದೇ ಕಾರಣಕ್ಕೂ ಮರಳಾಗಿಲ್ಲ. ಅದು ಇವಾಗ ಒಂದು ಏನೋ ನಮಗೂ ಒಂದು ಆಸೆ ಇರುತ್ತೆ, ಇವ್ರನ್ನ ಗೆಲ್ಸಿದ್ರೆ ಏನೋ ಒಂದು ನಮ್ಮ ಇದಕ್ಕೆ ಒಂದು ಉಪಯೋಗ ಆಗ್ಬೋದು
ಮತ್ತೆ ಅವ್ರು ಹೇಳ್ತಾರೆ, ಬೆಂಗಳೂರಲ್ಲಿ ಬಂದು ಹೇಳ್ತಾರೆ, ಏ ರೈತನಿಗೆ ಒಬ್ಬೊಬ್ಬ ಓಟನ್ಗೆ ಓಟ್ಗೆ ಇಷ್ಟಿಷ್ಟು ದುಡ್ಡು ಕೊಟ್ಟಿದ್ದೀನಿ, ಅವ್ರೇನ್ ಬಿಟ್ಟಿ ಕೊಟ್ಟಿದ್ದಾರಾ ಅಂತ ಹೇಳ್ತಾರೆ. ಈ ರೀತಿ ಮಾತುಗಳೆಲ್ಲ ನಿಮ್ಮಲ್ಲೇ ಒಬ್ರು ರೈತ ನಾಯಕರು ತಯಾರಾಗ್ಬೋದಿತ್ತಲ್ಲ, ನಿಮ್ಮ ನೀವೇ ನಿಮ್ಮ ರೈತರು ಒಬ್ಬ ಹುಡುಗನ್ನ ನಿಲ್ಸಿ ಗೆಲ್ಲಿಸ್ಬೋದಿತ್ತಲ್ಲ, ಯಾಕೆ ಆ ಆ ಆಲೋಚನೆ ಬಂದಿಲ್ಲ ನಿಮ್ಗೆಲ್ಲ?
ಮೇಡಮ್. ನಮಗೆ ಯಾವುದೇ ಒಂದು ರೀತಿ ದುಡ್ಡು ಮಾಡಬೇಕು, ಆಸ್ತಿ ಜೊತೆಗೇನು ರಾಜಕೀಯದ ಹುಚ್ಚು ನಮ್ಗೆ ಯಾರಿಗೂ ಇಲ್ಲ. ಏನೋ ಬಂದಿರ್ತಾರೆ, ನಾವು ಒಂದು ಒಳ್ಳೆ ಉಪಯೋಗ ಆಗ್ಬೋದು ನಮ್ಮ ಇದಕ್ಕೆ ಅಂತ ನಾವು ಓಟ್ ಹಾಕಿರ್ತೀವಿ ಮೇಡಮ್.
ಅಂದ್ರೆ ಜಾತಿ ನೋಡಿ ಓಟ್ ಹಾಕೋದೇ ಬಿಡ್ತೀರಾ?
ಈಗ ಜಾತಿ ಜಾತಿಗೆ ವೈರಿ, ನೀರು ಪಾಚಿಗೆ ವೈರಿ ನಂಗೆ ಈ ಡಿ ಕೆ ಶಿವಕುಮಾರ್ ಹೇಳ್ದಂಗೆ ನಮ್ಮಲ್ಲಿ ಇರೋರು ನೈಂಟಿ ಪರ್ಸೆಂಟ್ ಒಕ್ಕಲಿಗರಿದ್ದೀವಿ ಅಲ್ಲ.
ಹಾ,
ಎಲ್ಲರೂ ನನ್ನ ಜಾತಿ ಭೇದ ಮಾಡ್ತಾ ಇಲ್ಲ, ಬಟ್ ಹೇಳ್ತಾ ಇದ್ದೀನಿ. ಹಂಗಂತ ಹೇಳ್ಬಿಟ್ಟು ನಮ್ಮ ಜಾತಿನೇ ಇವಾಗ ಓಡ್ಸ್ ಅದೇ ಇವಾಗ ಎಲ್ಲರನ್ನೂ ಓಡ್ಸೋಕೆ ರೆಡಿ ಆಗಿದ್ರೆ ಇನ್ನೇನು ಜಾತಿ ಮಾಡ್ ಮಾತಾಡ್ಬೇಕು ಅವರು?
ಅಲ್ಲ, ಜಾತಿ ಅಂದ್ರೆ ಏನು? ಒಕ್ಕಲಿಗ ಅಂದ್ರೆ ಕೃಷಿ ಮಾಡೋನು. ಹಾ
ಇವಾಗ ಎಲ್ಲಾರು ನಮ್ಮ ಒಕ್ಲಿಗರನ್ನೇ ಒಕ್ಲೆಪ್ಸಿದ್ಮೇಲೆ ಇನ್ ಜಾತಿ ಬಗ್ಗೆ ಯಾಕೆ ಮಾತಾಡ್ಬೇಕು ಅವರು?
ಹಾ ಹಾ,
ಇಲ್ಲ, ನಾವೆಲ್ಲ ಒಂದೇ, ನಾವು ಜಾತಿ ಅಂತ ಪ್ರಶ್ನೆ ಇಲ್ಲ ಇಲ್ಲಿ, ನಾವೆಲ್ಲರೂ ಒಟ್ಟಾಗಿದ್ದೀವಿ. ರೈತರು ಅನ್ನೋದು ಒಂದೇ ನಮ್ಮ ನಿಲುವು ಇರೋದು, ಅದನ್ನ ನಾವೇನಾಗ್ಲಿ ಬಿಟ್ಕೊಡಕ್ಕಲ್ಲ.
ಎಲ್ಲ ರೈತರ ಬೆಂಬಲ ಇದೆಯಾ?
ಎಲ್ಲ ರೈತರ ಬೆಂಬಲ ಇದೆಯಾ ನಿಮ್ಗೆ?
ಹೌದಾ ಮೇಡಮ್, ಎಲ್ಲ ಮುಕ್ಕಾಲು ಪರ್ಸೆಂಟ್ ಎಲ್ಲರೂ ಇದ್ದಾರೆ ಮೇಡಮ್. ಯಾರೋ ಅವ್ರ ಕಡೆ ಅಂತ ಬಾಲ ಅಳ್ಳಾಡ್ಸೋರು ಅಂತವ್ರನ್ನ ಅವ್ರು ಎಳ್ಕೊಂಡಿರ್ಬೋದಷ್ಟೇ, ಬಟ್ ಇಲ್ಲೆಲ್ಲ ನಿಜವಾದ ರೈತರು ಇದ್ದಾರೆ,
ಆ ಬಾಲ ಅಲ್ಲಾಡ್ಸೋರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರಾ?
ಕೊಡ್ತಾ ಇದ್ದಾರೆ ಮೇಡಮ್. ಜೆ ಎನ್ ಸಿಯಿಂದ ಹಿಡಿದು ಪ್ರತಿಯೊಂದು ತೊಂದರೆ ಇದೆ.
ಏನೇನ್ ತೊಂದರೆ ಮಾಡ್ತಾರೆ
ಈಗ ಸರ್ವೆ ಮಾಡೋದಕ್ಕೆ ಕರ್ಕೊಬಂದು ಅವರೇ ಮಾಡಿಸ್ಕೋತೀವಿ ಅಂತೆಲ್ಲ ಹೇಳ್ತಿದ್ರು, ನಾವು ಅದಕ್ಕೆಲ್ಲ ಅಡ್ಡಿ ಮಾಡಿದ್ವಿ. ಯಾಕಂದ್ರೆ ಒಬ್ಬರು ಒಂದು ಊರಲ್ಲಿ ಒಗ್ಗಟ್ಟನ್ನ ಒಡೆಯಕ್ಕೆ ನಿಂತಿದಾರಲ್ಲ, ಅದಕ್ಕೋಸ್ಕರ ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನ ನಿಲ್ಲಿಸ್ಬೇಕು ಅಂತ ನಾವು ಮುಂದೆ ನಿಂತಿದ್ದೀವಿ ಎಲ್ಲರೂ. ಅವ್ರು ಹೇಳೋರು ಏನೋ ನಾಲ್ಕೈದು ಜನ ಇರ್ಬೋದು, ಈಗ ನೂರಲ್ಲಿ ಐದು ಜನ ಹೋದ್ರೆ ನಾವೇನು ತೊಂದರೆ ತಗೊಳ್ಳಲ್ಲ. ಇನ್ನು ತೊಂಬತ್ತೈದು ಜನ ಇದ್ದಾರಲ್ವಾ, ಕರೆಕ್ಟಾಗಿ ಸಾಕು ನಮಗೆ ಅಷ್ಟೇ ಹೋರಾಟ
ನಿಮಗೆ ಗೊತ್ತಿದ್ಯಾ? ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದ್ರು ನಿಮ್ಗೆ ಐಷಾರಾಮಿ ಜೀವನ ಮಾಡಕ್ ಶುರು ಆದಾಗ ಒಂದ್ ವರ್ಷದಲ್ಲೇ ಆ ಹಣ ಎಲ್ಲ ಖಾಲಿಯಾಗಿ ನೀವು ಮತ್ತೆ ಬೀದಿಗೆ ಬೀಳ್ತೀರಾ ಅಂತ ರೈತರಿಗೆ ಅರಿವಿದ್ಯಾ?
ಮೇಡಮ್. ಅರಿವಿದೆ ಮೇಡಮ್. ಯಾಕಂದ್ರೆ ಈಗಾಗಲೇ ತುಂಬಾ ಕಡೆ ಅಕ್ವೈರ್ ಆಗಿ ಏನೇನು ಆಸ್ತಿ ಎಲ್ಲ ಕಳ್ಕೊಂಡು ಯಾವ ರೀತಿ ಬೀದಿಗೆ ಬಂದು ಎಲ್ಲೆಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಪ್ರತಿಯೊಬ್ಬರಿಗೂ ಅವ್ರ ಮನೆ ಬಾಗಿಲಿಗೆ ಹೋಗಿ ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ. ಈಗಾಗಲೇ ನಾವು ಆಲ್ರೆಡಿ ತುಂಬಾ ಕಡೆ ಎಲ್ಲ ನೋಡಿದ್ದೀವಿ. ಇವತ್ತು ಕೋಟಿ ಎಷ್ಟೇ ಕೊಟ್ಟರು ನಿಲ್ಲಲ್ಲ ಮೇಡಮ್. ಅದೇನು ಕೂತ್ಕೊಂಡು ನನಗೆ ಕುಡಿಕೆ ಒಂದು ಸಾಲದಂತ ಗಾದೆ ಹೇಳ್ದಂಗೆ ಎಷ್ಟೇ ದುಡ್ಡು ಬಂದ್ರೂ ನಾವು ಉಳಿಸ್ಕೊಳಕ್ಕಾಗಲ್ಲ. ಅದೇ ನಮ್ಮ ಭೂಮಿನ ಯಾರಾದ್ರು ಕಿತ್ಕೊಂಡು ಹೋಗೋಕ್ಕಾಗತ್ತಾ? ನಮ್ಮ ಭೂಮಿ ನಾವು ಉಳಿಸ್ಕೊಂಡ್ರೆ ಸಾಕು, ನಮಗೆ ದುಡ್ಡಿನ ಆಸೆ ಇಲ್ಲ. ದಯವಿಟ್ಟು ನಮ್ಮ ಭೂಮಿ ನಮ್ಗೆ ಉಳಿಸ್ಕೊಟ್ರೆ ಸಾಕು.
Thank you madam.
Thank you.
ತಮ್ಮ ಹೆಸರು ಮಾತಾಡಿ ಮೇಡಮ್.
ರಮ್ಯಾ ಮೇಡಮ್.
ರಮ್ಯಾ ಅವರೇ, ಯಾವ ರೀತಿ ಹೋರಾಟ ನಡೀತಾ ಇದೆ? ನೀವು ಈಗ ಮಹಿಳೆಯರೆಲ್ಲ ಮಾತನಾಡಿದ್ರು, ತಮ್ಮ ಅನುಭವ ಈ ಹೋರಾಟದಲ್ಲಿ ಹೇಗಿದೆ?
ನಾವು ಮೇಡಮ್ ಮೊದಲು ಈ ಅಕ್ವೈರ್ ಏನೋ ಅಕ್ವೈರ್ ಸ್ಟಾ ಸ್ಟಾಪ್ ಮಾಡಬೇಕು ಅಂತೇಳಿ ಭೂ ಸ್ವಾಧೀನದ ವಿರುದ್ಧ ಎಲ್ಲ ಮಾತುಕತೆ ಮಾಡಿದಾಗ ಒಂದು ಐ ಹತ್ತರಿಂದ ಇಪ್ಪತ್ತು ಜನ ಅಷ್ಟೇ ಸ್ಟಾರ್ಟಿಂಗ್ ಬಂದಿದ್ದು ಹೋರಾಟಕ್ಕೆ ಬೆಂಬಲ ಅಂತ. ಇವತ್ತು ಮ್ಯಾಕ್ಸಿಮಮ್ ಅಂದ್ರು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜನ ಸೇರಿದ್ದಾರೆ. ಎಷ್ಟು ಒಂದು ಆರು ಏಳು ತಿಂಗಳಲ್ಲಿ. ಹ್ಮ್.
ಇಲ್ಲೇ ಗೊತ್ತಾಗ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಹತ್ತು ಜನದಿಂದ ಇವತ್ತು ಮೂರ್ ನಾಲ್ಕು ಸಾವಿರ ಜನ ಸೇರವ್ರೆ ಅಂದ್ರೆ ಎಲ್ರಿಗೂ ಅರ್ಥ ಆಗ್ಬಿಟ್ಟಿದೆ. ಸರ್ಕಾರ ಅಂದ್ಮೇಲೆ ಯಾವ ಸರ್ಕಾರನೂ ಸರಿ ಇಲ್ಲ. ಫಸ್ಟ್ ನಮ್ಮ ಎಕ್ಲ ಅನ್ನ ತಗೊಂಡ್ ನಾವು ಹೊರ್ಕೋಬೇಕು. ಯಾಕೆ ಅಂದ್ರೆ ಫಸ್ಟ್ ಈ ಸರ್ಕಾರ ಸರಿ ಇಲ್ಲ ಅಂತ ಇನ್ನೊಂದ್ ಸರ್ಕಾರಕ್ಕೆ ಓಟ್ ಹಾಕ್ತಿವಿ. ನಾವ್ ಮಾಡ್ತಿರೋ ತಪ್ಪು ಮೊದಲನೇದು ಅದೇನೆ. ಏನೋ ಇವ್ರು ಮಾಡಲ್ಲ ಬಿಡು, ಇನ್ನೊಬ್ರು ಮಾಡ್ತಾರೆ. ಇವಾಗ ಕುಮಾರಸ್ವಾಮಿ ಅವರೇ ಮಾಡಿದ್ದು ಮೊದ್ಲು.
ಹ್ಮ್ ಹಾ, ಕುಮಾರಣ್ಣಂಗೆ
ಈ ಅಂದ್ರೆ
ಬೀಜ ಬೀಜ ಅಂಕುರ.
ಹೇಳಿ,
ಹೌದು,
ಹ್ಮ್ ಬೀಜ ಹಾಕಿದ್ದು.
ಜೋರಾಗಿ ಹೇಳಿ ಕುಮಾರಣ್ಣಂಗೆ.
ಹಾ,
ಇಪ್ಪತ್ತ ಎರಡ್ ಸಾವಿರದ ಆರರಲ್ಲಿ ಶುರು ಮಾಡಿದ್ದು ಪೈರು.
ಈಗ ಅವ್ರ ಮಗ ಬಂದು ಹೇಳ್ತಾ ಇದಾರಲ್ಲ ನಿಮ್ಗೆ ಬೇಳೆ ಮಾತನ್ನ.
ಅದೇ ಎಲ್ಲ ರಾಜಕೀಯ ಮೇಡಮ್. ಈಗ ಅದೇ ಇವಾಗ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ನೆಕ್ಸ್ಟ್ ಬರ್ಬೇಕಲ್ಲ ಹೇಳ್ತಾರೆ.
ಬಂದಾಗ ತಿರ್ಗಿ ಅವ್ರು ಅದೇ ಮಾಡ್ತಾರೆ.
ಅದೇನೆ ನಾವು ಮಾಡ್ತಿರೋ ತಪ್ಪೇ ಅದಲ್ಲ. ಈ ಸರ್ಕಾರ ಸರಿ ಇಲ್ಲ ಅಂತ ಇನ್ನೊಂದ್ ಸರ್ಕಾರ ಕೊಟ್ಟಾಕ್ತಿವಿ, ಅವ್ರು ಅದೇ ಆಡಳಿತ ಪಕ್ಷ ಬಂದಾಗ ಎಲ್ರು ಅದೇ ಮಾಡೋದು. ಇವತ್ತು ವಿರೋಧ ಪಕ್ಷದವ್ರು ನಾವು ನಿಮ್ ಜೊತೆ ನಿಂತ್ಕೋತೀವಿ ಅಂತಾರೆ, ಇನ್ ಎರಡು ವರ್ಷ ಸರ್ಕಾರದ ಬಿದ್ದೋಗ್ಬಿಡುತ್ತೆ, ನೆಕ್ಸ್ಟ್ ಅವ್ರು ಬರ್ತಾರೆ, ಅವರೇ ಮಾಡಿದಾರೆ ಬಿಡು ನಾವು ಮಾಡಿದ್ರೇನು ಅಂತ ಮಾಡೇ ಮಾಡ್ತಾರೆ.
ಹಾ, ಭಾಳ ಚೆನ್ನಾಗಿದೆ.
ನಾ ಆಗ್ತಿರೋದೇ ಈಗ ಅದು. ಯಾ ಈಗ ನಮ್ಮಲ್ಲೇನು ಅಂದ್ರೆ ಇಂಡಿಪೆಂಡೆಂಟ್ ತುಂಬಾ ಜನ ಇದ್ದಾರೆ. ಈಗ ಏನು ವಯಸ್ಸಾಗಿರೋರು ಒಂದ್ ಫಾರ್ಟಿ ಫಿಫ್ಟಿ ಸಿಕ್ಸ್ಟಿ ಎಲ್ಲರೂ ಹಸುಗಳೇ. ಹೈನುಗಾರಿಕೆನೆ ಮೇನ್ ಮೇಡಮ್ ಇಲ್ಲಿ. ಮ್ಯಾಕ್ಸಿಮಮ್ ಅಂದ್ರೆ ಒಂದು ದಿನಕ್ಕೆ ಐವತ್ತು ಲೀಟರ್ ಹಾಕೊಂಡ್ರೆ ಒಂದು ತಿಂಗ್ಳಿಗೆ ಐವತ್ತು ಸಾವಿರ ಅರ
ಅಂದ್ರೆ ಇವ್ರದ್ದು ಉದ್ದೇಶ ಏನು ಅಂದ್ರೆ ಆ, ಈ ನಿಮ್ಮ ಹೈನುಗಾರಿಕೆಯನ್ನ ನಿಲ್ಲಿಸಿ ಅಲ್ಲಿ ಅಮೂಲ್ದು ತರ್ಸ್ಕೋಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ.
ಮ್ಯಾಥಮೆಟಿಕ್ಸ್. ಹ್ಮ್
ಅವ್ರು ತರ್ಸ್ಕೊಳ್ಳಿ ಬಿಡಿ ಮೇಡಮ್.
ಅಲ್ಲ ಅಲ್ಲ, ನಂದಿನಿ ಮುಗಿಸ್ ಮುಚ್ಚಿಬಿಡ್ಬೇಕಂತ.
ಹಾ ಆ ಮಾಡ್ತಾರೆ ಮೇಡಮ್. ಬೇಕಾದ್ರೆ ಏನಾದ್ರು ಸಿ ಎಂ ಆದ್ರೆ ಡಿ ಕೆ ಶಿವಕುಮಾರ್ ತಪ್ಪ ಸರಿನೋ ನನಗೆ ಗೊತ್ತಿಲ್ಲ. ನಮ್ ಕರ್ನಾಟಕ ಮಾರಿದ್ರು ಮಾರ್ತಾರೆ, ಹೇಳಕ್ಕಾಗಲ್ಲ.
ಖಂಡಿತ ಖಂಡಿತ.
ಹಾ ಈಗ ರೈತರು ಇಷ್ಟೆಲ್ಲ ಕಷ್ಟ ಪಡ್ತಿದೀವಿ. ಒಂದಿನ ಬಾಲಕೃಷ್ಣ ಅವರೇ ಆಗಿರ್ಬೋದು, ನಮ್ ಈ ಭಾಗದ ಎಮ್ ಎಲ್ ಎಗಳು ಯಾರು ಬಂದಿಲ್ಲ.
ಹ್ಮ್
ನಮಗ್ ಡೇಟ್ ಕೊಡಿ ಸರ್, ನಾವೇ ಬಂದು ನಿಮ್ಮನ್ನ ಮೀಟ್ ಮಾಡ್ತೀವಿ ಅಂದ್ರು ಕೊಡ್ತಿಲ್ಲ. ಇಲ್ಲ ನೀವೇ ಒಂದು ದಿನ ಕರೆದ್ರು ಬನ್ನಿ ರೈತರುಗಳೆಲ್ಲ ಅಂತ.
ಮನೆ ಮನೆ ಹಾ ಹಾ
ಯಾವಾಗ ರೈತರುಗಳು ಒಂದ್ ಎರಡ್ ಮೂರ್ ಸಾವಿರ ಜನ ಬರ್ತಾರೆ ಅಂದ್ರೆ ನನಗೇನೋ ಪರ್ಸನಲ್ ಕೆಲಸ ಇದೆ ಅಂದ್ಬಿಟ್ಟು ಬಿಟ್ಬಿಟ್ರು.
ಹಾ ಹಾ
ಅದೇ ಲಾಸ್ಟು. ಮೊನ್ನೆ ಬೆಂಗಳೂರಿಗೆ ಪೊಲೀಸ್ನವರೇ ಕರೆದ್ರು, ನಮಗ್ ಗೊತ್ತಿಲ್ಲ. ನಮ್ ಗ್ರೂಪಲ್ಲಿ ನಮ್ ರೈತರ ಸಂಘದಲ್ಲಿ ಸೇರ್ಕೊಂಡು ಪೊಲೀಸ್ನವರೇ ನಾವು ನಿಮ್ಗೆ ಯಾಕೆ ಸಿ ಎಂ ನ ಮೀಟ್ ಮಾಡಿಸ್ತೀವಿ, ಒಂದ್ ಮನವಿ ಪತ್ರ ಕೊಡಿ ಅಂತ ಐವತ್ ಜನ ನಾವು ಹೋಗಿದ್ದು.
ಹಾ
ನಮ್ಮನ್ನೆಲ್ಲ ರೆಸಾರ್ಟ್ ರೆಸಾರ್ಟ್ ಹಾ ಅಂದ್ರೆ ನಾವು ತುಂಬಾ ತಾಳ್ಮೆಯಿಂದಾನೇ ಕಾದೋ ಮೇಡಮ್.
ಅಂದ್ರೆ ನಿಮ್ಮ ರೆಸಾರ್ಟ್ ಅಲ್ಲಿ ಕೂಡ ಹಾಕಿದ್ದಾರೆ.
ಫಸ್ಟು ಇಬ್ರಿಗೆ ಇಬ್ರನ್ ಕಳಿಸ್ತೀವಿ ಸಿ ಎಂ ನ ಮೀಟ್ ಮಾಡಕ್ಕೆ ಅಂದ್ರು. ಈ ನಮ್ ರೈತರುಗಳೆಲ್ಲ ಯಾಕೆ ಸರ್ ಇಬ್ರನ್ ಕಳಿಸ್ತೀರಾ, ಓ ನಾವ್ ಎಷ್ಟ್ ಜನ ಇದೀವ, ಒಂದು ಒಂದ್ ನೂರ್ ಒಂದ್ ನೂರ್
ಬಾಲಕೃಷ್ಣ ಮನೆ ಎಲ್ಲಿದೆ? ಯಾಕೆ ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ಲಿ?
ಈಗ ಬಾಲಕೃಷ್ಣ ಅವ್ರ ಮನೆ ಇದೆ, ಅಲ್ಲಿ ಸಿ ಎಂ ಬರ್ಬೋದು, ನಿಮ್ಮನ್ನ ಕರೆಸ್ಬೋದು, ಮಾತಾಡ್ಬೋದು, ಯಾಕೆ ರೆಸಾರ್ಟ್ ಬೇಕು?
ಮಾ ಅವ್ರಿಗೆಲ್ಲವ್ರೆ ಮೇಡಮ್, ಫಾರಿನ್ ಎಲ್ಲ ಅವ್ರೆ ರೈತ.
ಯಾರು ಅಲ್ಲಿ ಬಾಲಕೃಷ್ಣನ?
ಆ ಫಾರಿನ್ ಎಲ್ಲ ಅವ್ರೆ.
ಏನು ಓದಕ್ ಹೋದ ಹೋಗಿದ್ದಾರೆ?
ಯಾರಿಗ್ ಗೊತ್ತು ಮೇಡಮ್ ಏನ್ ಮಾಡಕ್ ಹೋಗವ್ರ. ಇಲ್ಲಿ ರೈತರೆಲ್ಲ ಬಡ್ಕೊಂಡು ಬೆಳಿಗ್ಗೆ ಸಂಜೆ ಗಂಟೆ ಹೋರಾಟ ಮಾಡ್ಕೊಂಡು ಇಲ್ಲಿ ಬಿಸಿಲು ಕೂತ ನಮ್ಗೆ ಅಲ್ಲಿ ಟಾರ್ಪಲ್ ಹಾಕೊಳ್ಳೋದಿಕ್ ಪರ್ಮಿಷನ್ ಕೊಟ್ಟಿಲ್ಲ ಮೇಡಮ್. ಮೊನ್ನೆ ಹಾಕಿರೋದು.
ಹ್ಮ್
ಏಳ್ ತಿಂಗಳಿಂದ ಬಿಸಿಲು ಮಳೆ ಅಂದೆ ಈ ಮಕ್ಳು ಮರಿಗಳೆಲ್ಲ ಬಂದು ಕೂತ್ಕೋತಾರೆ ಅಲ್ಲಿ. ಮೊನ್ನೆ ಹಾಕಿರೋದು, ಒಂದ್ ತ್ರೀ ಫೋರ್ ಡೇಸ್ ಹಿಂದೆ ಹಾಕಿರೋದು ಟಾರ್ಪಲ್ನ. ಅಷ್ಟು ಭಯ. ನಾವು ಏನು ಅಂದ್ರೆ ಪರ್ಮಿಷನ್ ಕೇಳ್ತೀವಲ್ಲ, ತಪ್ಪು ನಮ್ದೇ.
ಯಾಕೆ ಕೇಳಬೇಕು?
ಅದೇ
ಏ, ಇದು ಭಾರತ ದೇಶ ಅಲ್ವಾ?
ನಮಗ್ ಇಲ್ಲ ಬಿಡಿ.
ಅಲ್ಲ, ನಿಮಗೆ ನಮಗೆಲ್ಲ ಹೋರಾಟ ಮಾಡ್ಕೊಟ್ಟಿರೋದು ಯಾರು ಮೇಡಮ್? ಹೇಳ್ಕೊಟ್ಟಿದ್ದು ಗಾಂಧೀಜಿ ಅವರಲ್ವಾ?
ಹ್ಮ್
ನೀವು ಗಾಂಧೀಜಿ ಅವ್ರನ್ನ ಫಾಲೋ ಮಾಡ್ಬೇಕೇ ಹೊರತು
ಅದೇ ಒಂದ್ ಕೆನ್ನೆ ತೋರಿಸಿದ್ರೆ ಇನ್ನೊಂದ್ ಕೆ ಅವ್ರು ಅದೇ ನಾವ್ ಮಾಡೋದ್ ತಪ್ಪದು. ಒಂದ್ ಕೆನ್ನೆ ಹೊಡಿತಾರೆ, ನಾವ್ ಇನ್ನೊಂದ್ ಕೆನ್ನೆ ತೋರಿಸ್ತೀವಲ್ಲ, ತಪ್ಪು ನಮ್ದೇ. ನಾವು ರಿವರ್ಸ್ ಮಾಡಿದ್ರೆ ಅಲ್ಲಿಗೆಲ್ಲ ಸರಿ ಹೋಗುತ್ತೆ.
ಅಂದ್ರೆ ಅಂತ ಕಾಲ ಬಂದಿದೆ ಈಗ, ರಿವರ್ಸ್ ಕೊಡೋ ಕಾಲ.
ಬರುತ್ತೆ ಮೇಡಮ್. ಈಗ ಇನ್ನ ಸ್ಟಾರ್ಟಿಂಗ್ ಇದು, ಇದು ಆರಂಭ, ಇನ್ನ ಮುಂದೆ ಇದೆ ಅವರಿಗೆ ಮಾರಿ ಹಬ್ಬ.
ಏ ಜ ಹಾ
ನಮಸ್ಕಾರ ಮೇಡಮ್, ನಮ್ಮ ಹೆಸರು ಶಾರದಾ ಅಂತ.
ಶಾರದವ್ರು ಎಲ್ಲಿಯವರು?
ನಾವು ಕಂಚಕನಹಳ್ಳಿಯವರೇ, ಗ್ರಾಮದವರೇ ಮೇಡಮ್. ಅಂದ್ರೆ ಅವರು ಇವಾಗ ಸಿಟಿ ಮಾಡಬೇಕು ಅಂತ ಇದ್ರಲ್ಲ ಮೇಡಮ್, ನಮ್ಮ ಸಿಟಿ ಒಳಗೆ
ಹಾ ಅಲ್ಲ, ಈಗ ನಿಮ್ಮನ್ನೆಲ್ಲ ಒಕ್ಲೆಬ್ಸ್ ಎಲ್ಲಿ ಕಳಿಸ್ತಾರ ಸಿಟಿ?
ಅದೇ ಸಿಟಿಗೆ ಮಾಡಕ್ಕೆ ಅಂತ ಕಳ್ಸಿದ್ ಮಾಡ್ತಾ ಇದ್ದಾರೆ.
ಹಾ ನೀವು ಬೆಂಗಳೂರು ಸ್ಲಮ್ಗೆ ಬನ್ನಿ ಅಂತ.
ಸಿಟಿ ಮಾಡಬೇಕು ಅಂದ್ರೆ ಮೇಡಮ್ ನಮ್ಮ ಮನೆಗೆ ಹ್ಞೂ ಸ್ಲಮ್ಮಿಗೆ ಬನ್ನಿ, ಇಲ್ಲಿ ಯಾರನ್ನೆಲ್ಲ ತಂದ್ಬಿಟ್ಟು ಸ್ಲಮ್ಮಿಗೆ ಬನ್ನಿ, ಆ ಸ್ಲಮ್ಮಾಗಿರೋರ್ನೆಲ್ಲ ತಂದು ಇಲ್ಲಿ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ.
ಹಾ
ಆದ್ರೆ ಸ್ಲಮ್ಮಿಗೆ ಹಾಕ್ಬಿಟ್ರೆ ಮೇಡಮ್, ನಾವಿವಾಗ ರೈತರು ಒಂದು ಸೊಪ್ಪು ತಗೊಂಬಂದು, ಒಂದು ಎಣ್ಣೆ ಸೊಪ್ಪು ತಗೊಂಬಂದು, ಒಂದು ಬೆರಕೆ ಸೊಪ್ಪು ತಗೊಂಬಂದು ಒಂದು ಕಾಲ ಹಾಕ್ತಾ ಇದೀವಿ. ರೈತರು ಮಕ್ಕಳನ್ನ ಸಾಕ್ಬೇಕು ಅಂದ್ರೆ ಒಂದು ಜೀವನ ಮಾಡ್ತಾ ಇದೀವಿ. ಕಾಸಿಲ್ಲ ಅಂದ್ರೂ ನಾವು ನಮ್ದು ಜಮೀನ ನಾವು ದುಡ್ಕೊಂಡು ಸಾಕ್ತಾ ಇದೀವಿ ಮಕ್ಕಳನ್ನ.
ಹಾ
ನಾವು ವಲಸೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಾವ್ ಏನ್ ತಿನ್ನೋಣ ಮೇಡಮ್, ಏನ್ ತಿನ್ನೋಣ?
ಅಲ್ಲ, ಇವ್ರು ಡಿ ಕೆ ಶಿವಕುಮಾರ್ ಅವ್ರ ಮನೆ ಕಸ ಮುಸ್ರೆ ತಿತ್ಕೊಂಡಿರಿ ಅಂತ ಅವ್ರು ಹೇಳ್ತಾ ಇರೋದು.
ಹೌದು, ಅವ್ರ ಮನೆ ತಿಕ್ಕಕ್ಕೆ ನಾವ್ಯಾರು ಮೇಡಮ್? ನಮ್ದು ದೇವ್ರು ಕೊಟ್ಟಂಗೆ ಅವ್ರು ಹತ್ತಾರು ಎಕರೆ ಜಮೀನು ಇರ್ಬೋದು, ಸಾವಿರಾರು ಎಕರೆ ಇರ್ಬೋದು ಮೇಡಮ್. ನಮ್ದು ಇರೋದು ಅರ್ಧ ಎಕರೆ, ಒಂದ್ ಎಕರೆ ಜಮೀನು. ಒಂದ್ ಎಕರೆ ಒಳಗೆ ನನ್ನ ಮಕ್ಳನ್ನ, ಮನೆಯವ್ರನ್ನ, ಎಲ್ಲ ಅತ್ತೆ ಮಾವ್ರನ್ನ ಎಲ್ಲಾರನ್ನೂ ಸಾಕೊಂಡು ನಾವು ಜೀವನ ಮಾಡ್ತಿದ್ವಿ. ಅಕ್ಕಪಕ್ಕದವ್ರನ್ನ ನೀವೇ ನಮ್ಮ ಅಕ್ಕಪಕ್ಕದವ್ರು ಬಂಧು ಬಳಗ ಅಂತ ಎಲ್ಲ ಮಾಡ್ಕೊಂಡು ನಾವು ಇದು ಮಾಡ್ತಿದೀವಿ. ಬೇರೆ ಯಾರೋ ಗೊತ್ತಿಲ್ಲದ ಜಾಗಕ್ಕೆ ಹಾಕ್ಬಿಟ್ಟು ನಾವೇನ್ ಮಾಡೋಣ ಮೇಡಮ್ ಹೇಳಿ, ನಾವೇನ್ ಮಾಡೋಣ ಅಂತ. ಅವರು ದುಡ್ಡು ಕೊಡೋದು ಸಾಸಿತ ಇರಲ್ಲ, ನಾವು ಗೇಕೊಂಡ್ ತಿನ್ನೋದೇ ನಮ್ಗೆ ಸಾಸಿತ.
ಹಾ
ಅವ್ರು ಕೋಟಿ ಕೊಟ್ರು ಒಂದ್ ವರ್ಷ ಇರಲ್ಲ
ಈಗ ಕೃಷಿ ಇಷ್ಟೆಲ್ಲ ಕಾರಣ ಕೃಷಿ ಕಾನೂನುಗಳನ್ನ ವಾಪಸ್ ಪಡಿತಾ ಇಲ್ಲ. ನೀವು ಅದನ್ನ ಕೇಳ್ಬೇಕಾಗಿತ್ತಲ್ವಾ? ಕೇಳ್ತಾ ಇದ್ದೀರಾ.
ಮೇಡಮ್.
ಕೃಷಿ ಕಾನೂನನ್ನ ಹಿಂದಕ್ಕೆ ಪಡೆದ್ರೆ ಇವ್ರು ಯಾರು ಜಮೀನು ವಶಪಡಿಸ್ಕೊಳಕ್ ಬರಲ್ಲ.
ಮೇಡಮ್ ಎಲ್ಲ ಮಾಡ್ತಾ ಇದೀವಿ ಮೇಡಮ್. ನಾವು ಎಲ್ಲ ಕಡೆಯಿಂದ ಲೋನ್, ರೇಷ್ಮೆ ಲೋನ್ ತಗೋತಾ ಇದೀವಿ, ಬೆಳೀತಾ ಇದೀವಿ, ಮನೆ ಕಟ್ಟಕ್ಕೆ ಲೋನ್ ತಗೋತಾ ಇದೀವಿ, ಬೆಳಿ ಮಾಡ್ತಾ ಇದೀವಿ. ಎಲ್ಲ ನಾವು ಮಾಡ್ತಿರುವಾಗ ಅದನ್ನ ಕಿತ್ಕೊಳಕ್ ಇವ್ರು ಯಾರು ಮೇಡಮ್? ಇವ್ರು ಯಾರು ಕಿತ್ಕೊಳಕ್ಕೆ? ನಾವು ಕೊಟ್ಟಿರೋದನ್ನ ಅವ್ರು ಅನ್ಭವಿಸ್ತಾ ಇರೋದು ಮೇಡಮ್. ಅವ್ರು ಕೊಟ್ಟಿರೋದು ನಾವು ಅನ್ಭವಿಸ್ತಾ ಇಲ್ಲ.
ಹೌದೌದು, ನೀವು ಟ್ಯಾಕ್ಸ್ ಕಟ್ಟೋದನ್ನ
ನಾವು ಪ್ರಜಾ ಪ್ರಜಾಪ್ರಭುತ್ವ, ನಾವು ರೈತರು ಕೊಟ್ಟಿರೋದನ್ನ ಅವ್ರು ಇವಾಗ ರಾಜಕಾರಣಿಗಳು. ಒಂದ್ ರಾಜ ಆಳ್ಬೇಕು ಅಂದ್ರೆ ಮಂತ್ರಿ ಚೆನ್ನಾಗಿರ್ಬೇಕು, ರಾಜ ಚೆನ್ನಾಗಿರ್ಬೇಕು. ರಾಜ ಚೆನ್ನಾಗಿದ್ದು ಪ್ರಜೆಗಳು ನೋಡ್ಕೋಬೇಕು. ಪ್ರಜೆಗಳು ನೋಡ್ಕೊಳೋ ರೀತಿ ಇವ್ರಿಲ್ಲ. ಹಿಂದೆ ಬ್ರಿಟಿಷರು ಆಳ್ತಿದ್ರಲ್ಲ ಮೇಡಮ್, ಬ್ರಿಟಿಷರು ಆಳ್ತಿರೋ ರೀತಿ ಇವ್ರು ತಂದಿಟ್ಕೊಂಡು ಅವಾಗ ಅಂದ್ರೆ ಅವ್ರು ದೌರ್ಜನ್ಯ ಮಾಡೋರು, ಅವ್ರು ಕುತ್ಕೊಂಡ್ ತಿನ್ನೋರು, ಅವ್ರು ಇವ್ರಿಗಿಂತ ಅದಕ್ಕಿಂತ ಕೀಳಾಗೋಗಿದ್ದಾರೆ ಮೇಡಮ್.
ಅವರೇ ವಾಸಿ ಇತ್ತು ಅನ್ಸುತ್ತೆ ನನಗೆ.
ಅವರು ಕೀಳಾಗೋಗಿದ್ದಾರೆ. ಕೀಳು ಅಂದ್ರೆ ಅಂತಿಂತ ಕೀಳಲ್ಲ, ಬಡವ್ರನ್ನ ರಕ್ತ ಸೀದು ನಾನು ತಿಂತೀನಿ, ನನ್ ರಾಜ್ಯ ನಂದು, ಕರ್ನಾಟಕ ನಂದು ಅನ್ನೋ ತಿಳ್ಕೊಬಿಟ್ಟಿದ್ದಾರೆ ಮೇಡಮ್. ಅವ್ರದೇ ಕರ್ನಾಟಕ, ನಾವು ಪ್ರಜೆಗಳು ಏನ್ ಬೇಕಾ ಮಾಡ್ಬೋದು ಅಂತ ಅಲ್ಲ ಮೇಡಮ್.
ಅಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ.
ನಂದು ನಮ್ದು ಪ್ರಜಾಪ್ರಭುತ್ವ, ಅವ್ರದಲ್ಲ ಮೇಡಮ್. ಅವ್ರು ನಾವು ಕೊಟ್ಟಿರೋಂಥ ಭಿಕ್ಷೆ ಅವ್ರಿಗೆ, ನಾವು ಕೊಟ್ಟಿರೋಂಥ ರೈತರು ರೈತರುಗಳು ಪ್ರಜಾಪ್ರಭುತ್ವದವರು ಕೊಟ್ಟಿರೋದಕ್ಕೆ ಎಲೆಕ್ಷನ್ ಹಾಕಿರೋದು ಅವ್ರ ಮುಖ್ಯಮಂತ್ರಿ ರಾಜಕಾರಣಿಗಳು ಆಗಿತ್ತಿರೋದು. ಅವರಿಂದ ನಾವಲ್ಲ ಮೇಡಮ್, ನಮ್ಮಿಂದ ಅವರು. ಆದ್ರೆ ಅವ್ರನ್ನ ಯಾಕೆ ಅರ್ಥ ಮಾಡ್ಕೋತಿಲ್ಲ ಅವರು?
ಇವ್ರು ಬಾಲಕೃಷ್ಣ ಏನ್ ಮಾಡ್ತಾ ಇದಾರೆ ಫಾರಿನ್ಗೆ ಹೋಗಿ?
ಪಾಲಿಗೆ ಹೋಗಿ ರೈತರುಗಳಿಗೆ ಉತ್ತರ ಕೊಡಕ್ ಆಗ್ತಿಲ್ವಲ್ಲ ಮೇಡಮ್.
ಅವ್ರ ಕುಟುಂಬನೂ ಹೋಗ್ಬಿಟ್ಟಿದ್ಯಾ?
ಕುಟುಂಬ ಅವ್ರು ಹೋಗಿದೆ, ಅವರೇ ಹೋಗಿದೆ ಗೊತ್ತಿಲ್ಲ ಮೇಡಮ್. ರೈತರಿಗೆ ಅವ್ರು ಬಂದು ನಮ್ಮಿಂದ ಅವರು ಗೆದ್ದಿದಾರಲ್ವಾ, ಗೆದ್ದಿ ರಾಜಕಾರಣ ಆಳ್ತಿದಾರಲ್ಲ, ಅದಕ್ಕೆ ರೈತರು ಏನಾದ್ರು ಕೇಳಿದ್ರೆ ಅವ್ರು ಉತ್ತರ ಕೊಡಕ್ಕಾಗಲ್ವಲ್ಲ.
ಫೋನ್ ಫೋನ್ ಮಾಡಿದ್ರ ಫೋನ್ ಫೋನ್
ಅವ್ರು ಬಂದು ಏನಂತ ತಲೆ ಮಾಡ್ಕೊಂಡಿರೋದನ್ನ ನಾವು ಬಂದ್ಬಿಟ್ಟು ಫಾರಿನ್ಗೆ ಹೋಗಿದ್ದಾರೆ
ಫೋನ್ ಮಾಡ್ತೀರಾ ರಾಜಕಾರಣಿಗಳಿಗೆ?
ಮೇಡಮ್. ಫೋನ್ ಮಾಡಿದ್ರು ಫೋನ್ ಎತ್ತಕ್ಕೆ ಇದ್ದಿಲ್ಲ ಅನ್ಬೇಕು. ಏನ್ ಮೇಡಮ್ ರಾಜಕೀಯ ಕಟ್ಕೊಂಡು ಏನ್ ಮೇಡಮ್ ನಮ್ಗೆ? ಫಸ್ಟ್ ಎಲ್ಲ ರಾಜಕೀಯನೇ ಇತ್ತ ಮೇಡಮ್, ರಾಜಕೀಯ ಇತ್ತ? ನಾವು ಸ್ವತಂತ್ರವಾಗಿ ದುಡ್ಕೊಂಡ್ ತಿಂತಿರ್ಲಿವ ಮೇಡಮ್ ಅವಾಗ? ಈಗ ಸ್ವತಂತ್ರ ದುಡ್ಕೊಂಡ್ ತಿನ್ನಕ್ ಬಿಟ್ಬಿಡ್ಲಿ ಮೇಡಮ್ ಅವ್ರು, ನಾವು ದುಡ್ಕೊಂಡ್ ತಿಂತೀವಿ.
ಬಾ ಮಗು ಇಲ್ಲಿ, ಬಾಪ ಇಲ್ಲಿ.
ಹಾ ಎಲ್ಲ ದುಡ್ಕೊಂಡ್ ತಿಂತೀವಿ ಮೇಡಮ್ ನಾವು.
Thank you, thank you. ಹಸಿರು ಶಾಲ ಹಾಕೊಂಡಿದ್ಯಾ, ಏನಕ್ಕೆ ಏನಂತ ಹೇಳಪ್ಪ, ಏನು ಹೋರಾಟ ಹೇಳು. ನಿಮ್ಮಮ್ಮ ಏನ್ ಮಾಡ್ತಾರೆ ಹೇಳು, ನಿಮ್ ನಿಮ್ ಮನೇಲಿ ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಾ?
ರೈತರು
ಏನ್ ಗೊತ್ತಾ ಅದನ್ನ ಹೇಳು, ಹೇಳು. ನಿನ್ಗೇನು ಅನುಭವಕ್ಕೆ ಬಂದಿದೆ ಅನ್ನೋದನ್ನ ಹೇಳು, ಹೇಳು, ಆರಾಮಾಗಿ ಹೇಳು. ನಾಳೆ ನೀನೇ ಪೊಲಿಟಿಕಲ್ ಲೀಡರ್ ಆಗೋದು ಹೇಳು.
ನಮ್ ಜಮೀನು
ಏನಕ್ಕೆ ಹೋರಾಟ ಮಾಡ್ತಾರೆ ಇಲ್ಲಿ?
ಜಮೀನ್ಗೋಸ್ಕರ
ಜಮೀನಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ.
ಏನ್ ಹೇಳ್ತೀಯ ಸರ್ಕಾರಕ್ಕೆ?
ಜಮೀನು ಕೊಡಬೇಕು, ಕೊಡ.
ನಮ್ ಜಮೀನು ನಮ್ ಮನೆ ನಮ್ಗೆ ಬಿಟ್ಕೊಡಿ.
ನಮ್ಮ ಜಮೀನು ನಮ್ಮ ಮನೆ ನಮಗೆ ಬಿಟ್ಕೊಡಿ, ನಾವು ಭೂಮಿ ಕೊಡಲ್ಲ.
ಬಾ ಮಗು, ಏನಕ್ಕೆ ಹೋರಾಟ ಮಾಡ್ತಾ ಇದೀಯಪ್ಪ?
ನಮ್ಮ ಭೂಮಿ ಉಳಿಸ್ಕೊಂಡು.
ನಮ್ಮ ಭೂಮಿ ಉಳ್ಸ್ಕೊಳಕ್ಕೆ.
ಹಾ, ಯಾರು ಕಿತ್ಕೊಳಕ್ ಬಂದಿರೋದು? ಸರ್ಕಾರನಾ? ನಿಂಗ್ ಭೂಮಿ ಬೇಕು, ನೀನ್ ದೊಡ್ಡವನಾಗಕ್ಕೆ, ಓದಕ್ಕೆ, ಬರೆಯಕ್ಕೆ ಎಲ್ಲ ಭೂಮಿ ಬೇಕು, ಹೌದಲ್ಲ? ನಿನ್ನ ಹೆಸರೇನು? ನಿಖಿತ್. ಸ್ಕೂಲಿಗೆ ಹೋಗ್ತಾ ಇದೀಯಾ? ಯಾವ ಸ್ಕೂಲಿಗೆ ಹೋಗ್ತಾ ಇದೀಯಾ? ಹಾ ಹಾ ಗ್ರೀನ್ ಬೆಲ್ ಹೈ. ನೋಡಿ, ರಾಜಕಾರಣಿಗಳು ವ್ಯವಸ್ಥಿತವಾಗಿ ಹೇಗೆ ರೈತರನ್ನ ಮುಗಿಸ್ತಾ ಇದ್ದಾರೆ ಅಂತ ಹೇಳಿ ನಾನ್ ಕೇಳಬೇಕಾಗಿತ್ತು, are you not ashamed ಅಂತ ಹೇಳಿ. ಆದ್ರೆ ರೈತ ಮಹಿಳೆಯರು ಕೇಳ್ತಾ ಇದ್ದಾರೆ ಎಲ್ಲ ರಾಜಕಾರಣಿಗಳಿಗೆ. ಇವರು ರೈತ ಮಹಿಳೆಯರಿಗೆ ಉತ್ತರ ಹೇಳಲಾರ್ದೆ ಬಾಲಕೃಷ್ಣ ಫಾರಿನ್ ಅಲ್ಲಿ ಕುತ್ಕೊಂಡಿದ್ದಾರೆ. ನೀವು ಫಾರಿನ್ ಅಲ್ಲಿ ಎಷ್ಟೇ ಹೊತ್ತು ಕೂತ್ರು ಟ್ರಂಪ್ ಗೊತ್ತಿಲ್ವಾ, ಎಲ್ಲರಿಗೂ ಕಾಲಿಗೆ ಚೈನ್ ಹಾಕಿ ಕಳ್ಸಿದ್ರ ಅಲ್ಲಿ ಅಲ್ಲಿ ನೀವು ತುಂಬಾ ದಿವಸ ಅಲ್ಲಿ ಇರಕ್ಕಾಗಲ್ಲ, ಕಾಲಿಗೆ ಚೈನ್ ಹಾಕಿ ಕಳಿಸ್ತಾರೆ. ಬನ್ನಿ, ಇಲ್ಲಿ ಬಂದು ಸಮಸ್ಯೆನ ಬಗೆಹರಿಸಿ. ಡಿ ಕೆ ಶಿವಕುಮಾರ್, ನೀವು ಮೂಲ ರೈತರಾಗಿದ್ರೆ ರೈತರ ಸಮಸ್ಯೆಯನ್ನ ಬಗೆಹರಿಸಬೇಕು, ಇಲ್ಲ ಅಂದ್ರೆ ರೈತರ ಹೆಣದ ಮೇಲೆ ನಿಮ್ಮ ಗ್ರೇಟರ್ ಬೆಂಗಳೂರು ನಿಲ್ಲುತ್ತಾ ಅಂತ ಹೇಳಿ ರೈತ ಮಹಿಳೆಯರು ಚಾಲೆಂಜ್ ಆಗ್ತಾ ಇದ್ದಾರೆ. ನೋಡಿ, ರಿಸೀವ್ ಮಾಡ್ತೀರಾ ಅಂತ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.